ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರುಬಲ ಎಂದರೇನು, ಈ ಗುರುಬಲದಿಂದ ಏನೆಲ್ಲ ಲಭ್ಯವಾಗ್ತಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಜಾತಕದಲ್ಲಿ ಬರ್ತಕ್ಕಂತಹ ಗ್ರಹಗಳ ಸ್ಥಾನ ಮತ್ತು ಗ್ರಹಗಳು ಇರ್ತಕ್ಕಂತಹ ಭಾವ ಮತ್ತು ಆ ಗ್ರಹ ಗುರುಗ್ರಹ ಇರ್ತಕ್ಕಂತಹ ಯಾವ ಗ್ರಹಗಳ ಜೊತೆಗೆ ಇದರ ಸಂಯೋಜನೆ ಇತ್ಯಾದಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಗುರುವಿನ ಬಲ ಒಂದು ವರ್ಷದವರೆಗೆ ಇರುತ್ತೆ ಅಂತ ನಾವು ಹೇಳ್ತೇವೆ. ಇಲ್ಲಿ ಆ ವಿಷಯವನ್ನ ನಾನು ಜಾತಕಕ್ಕೆ ಸಂಬಂಧಪಟ್ಟಂತೆ ಗುರುವಿನ ಬಲದ ಬಗ್ಗೆ ಹೇಳ್ತಾ ಇಲ್ಲ. ಇಲ್ಲಿ ಸಂಪೂರ್ಣ ಓವರ್ ಆಲ್ ಎಲ್ಲ ರೀತಿಯಲ್ಲೂ ಕೂಡ ಗುರುಬಲ ಇದ್ದಂತಹ ಪಕ್ಷದಲ್ಲಿ ಮನುಷ್ಯ ಹುಟ್ಟಲಿಕ್ಕೆ ಸಾಧ್ಯ. ಈ ಒಂದು ಗುರುವಿನ ಬಲ ಎಲ್ಲೆಲ್ಲಿ ಕಾರ್ಯ ಮಾಡಿರುತ್ತೆ, ಎಲ್ಲೆಲ್ಲಿ ಕಾರ್ಯ ಮಾಡುತ್ತೆ, ಹೇಗಿರುತ್ತೆ, ಇದರಿಂದ ಏನ್ ಪ್ರಯೋಜನ ಅನ್ನೋದನ್ನ ವಿಡಿಯೋದಲ್ಲಿ ನೋಡೋಣ. ಈಗ ಗುರುಬಲ ಅಂದರೆ ಯಾವಾಗ ಮನುಷ್ಯ ಉಸಿರಾಡಲು ಯೋಗ್ಯವಾಗಿರ್ತಾನೆ ಆಗ ಗುರುವಿನ ಬಲ ಇದೆ ಅಂತ ಅರ್ಥ. ಯಾವಾಗ ಮನುಷ್ಯ ನಡೆದಾಡುತ್ತಾನೆ, ನುಡಿಯುತ್ತಾನೆ, ಕಾರ್ಯ ಮಾಡುತ್ತಾನೆ ಆಗ ಗುರುವಿನ ಬಲ ಇದೆ ಅಂತ ಅರ್ಥ. ಯಾವಾಗ ಗುರುವಿನ ಬಲಕ್ಕೆ ವಿರುದ್ಧವಾದಂಥ ಕಾರ್ಯಾವಳಿಗಳು ಜರುಗುತ್ತವೆಯೋ ಆಗ ಜೀವ ತಳಮಳದಿಂದ ಕೂಡಿದೆ. ಈಗ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಯಾವಾಗ ಜೀವಕ್ಕೆ ಗುರುವಿನ ಬಲ ಇಲ್ಲ, ಬಲ ಇದ್ದರೆ ಈ ಗುರುತ್ವಾಕರ್ಷಣ ಬಲದಲ್ಲಿ ನಡೆಯುತ್ತದೆ, ನುಡಿಯುತ್ತದೆ, ಕಾರ್ಯವನ್ನು ಮಾಡುತ್ತದೆ, ಕಾರ್ಯಕಲಾಪಗಳಲ್ಲಿ ಜೀವ ಇರುತ್ತದೆ. ಬದಲಿಗೆ ಬಾಧೆಗೆ ಒಳಗಾಗಿರೋದಿಲ್ಲ, ಗೊಂದಲಕ್ಕೆ ಒಳಗಾಗಿರೋದಿಲ್ಲ, ಅವಸರ ಇತ್ಯಾದಿ ಹಾನಿಕಾರಕ ಅಂಶಗಳಿಗೆ ಒಳಗಾಗಿರುತ್ತಿಲ್ಲ. ಯಾವ ಜೀವ ಅವಸರದಿಂದ ಕೂಡಿದೆ, ಯಾವ ಜೀವ ನೊಂದು ಕೊರಗುತ್ತಿದೆ, ಯಾವ ಜೀವ ರೋಗ ರುಜಿನಿಗಳಿಂದ ಸಿಕ್ತವಾಗಿದೆ, ಬದುಕು ಒಂದು ರೀತಿ ಹೈರಾಣಾಗಿದೆ ಅಂತ ನ್ಯೂಸ್ಗಳಲ್ಲಿ ಹೇಳ್ತಾ ಇರ್ತಾರೆ. ಆ ಹೈರಾಣಾದಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಆ ಸಂದರ್ಭದಲ್ಲಿ ಗುರುವಿನ ಬಲ ಇಲ್ಲ ಎಂಬ ಅರ್ಥ. ಈ ಗುರುವಿನ ಬಲ ಇದ್ದಂತಹ ಪಕ್ಷದಲ್ಲಿ ಏನು, ಮನುಷ್ಯನಿಗೆ ಈ ದೇಹ ಪೋಷಣೆಗೆ ಬೇಕಾಗಿರ್ತಕ್ಕಂತಹ ಯುಕ್ತ ಅಂಶಗಳು. ದೇಹ ಪೋಷಣೆ ಅಂದ್ರೆ ಯಾವುದು? ಆಹಾರ ಮಾತ್ರವಲ್ಲದೆ ಉಸಿರಾಡುವ ಮೂಲಕ ವಾಯು ಸೇವನೆ, ಸಕಾರಾತ್ಮಕ ಕಾರ್ಯ ಮಾಡಲು ಅಗ್ನಿತತ್ವದ ಸೇವನೆ ಅಂದ್ರೆ ಉತ್ಪತ್ತಿ ಮತ್ತು ಬಳಕೆ. ಉತ್ಪತ್ತಿ ಹೇಗೆ ಸಾಧ್ಯ? ಶಾಖದಿಂದ, ಸೂರ್ಯದೇವನ ಶಾಖವನ್ನು ಪಡಿತಕ್ಕಂಥದ್ದು. ಈಗ ಎಷ್ಟೋ ಜನ ಇರ್ತಾರೆ, ಬೆಳಗ್ಗೆ ಒಂದು ಕೋಟೆ ಒಳಗಡೆಗೆ ಹೋಗ್ಬಿಟ್ರೆ, ಕೋಟೆ ಅಂತ ಅಂದ್ರೆ ಏನು? ಮನುಷ್ಯ ಮಾಡ್ಕೊಂಡಿರ್ತಕ್ಕಂಥ ಪಂಜರ, ದೊಡ್ಡ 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 ಬಿಲ್ಡಿಂಗ್, ಅಂಡರ್ ಗ್ರೌಂಡ್ ಆಗಿರ್ಬೋದು, ಮೇಲ್ ಗ್ರೌಂಡ್ ಆಗಿರ್ಬೋದು. ಆ ಪಂಜರದೊಳಗಡೆಗೆ ಹೋದ್ರೆ ಸೂರ್ಯದೇವನ ಪ್ರಕಾಶನೇ ಸಿಗೋದಿಲ್ಲ ಅವ್ರಿಗೆ.
ಅವ್ರಿಗೇನು ಪೂರ್ವಜನ್ಮದ ಕ್ಷಮತೆ ಏನಿರುತ್ತೆ, ಪುಣ್ಯ ಇರುತ್ತೆ, ಅದರನುಸಾರವಾಗಿ ಮಿದುಳು ಕಾರ್ಯ ಮಾಡುತ್ತೆ. ಅದರ ಬದಲಿಗೆ ಈ ಒಂದು ಜನ್ಮದಲ್ಲಿ ಏನ್ ಹೆಚ್ಚು ಪಡ್ಕೋಬೇಕು ಆ ವಿಕಾಸತೆಗೆ, ಆ ವಿಕಾಸ ಕಾರ್ಯಕ್ಕೆ ಸೂರ್ಯದೇವನ ಊರ್ಜೆ, ಆ ಅಗ್ನಿತತ್ವ ಸಿಗೋದೇ ಇಲ್ಲ. ದೇಹ ಸೆಣಕಲ ಕಡ್ಡಿಯಂತೆ, ದೇಹ ರೋಗಗಳಿಂದ ಯುಕ್ತವಾದಂತೆ, ದೇಹ ಇದ್ದಂತಹ ಪಕ್ಷದಲ್ಲೂ ಜೀವ ಇದೆ ಇಲ್ಲ ಎಂಬತಕ್ಕಂತಹ ನೆನಪೇ ಇರೋದಿಲ್ಲ. ಆ ರೀತಿಯಾದಂತಹ ಸ್ಥಿತಿಯಂತೆ ಜೀವ ಒಟ್ಟಾರೆಯಾಗಿ ಆನಂದಪೂರ್ಣಕವಾದಂತಹ ಜಾಗೃತ ಸ್ಥಿತಿಯಲ್ಲಿ ಶಾಂತಿಯುತ ಚಲನೆಯಿಂದ ಕೂಡಿರೋದಿಲ್ಲ. ಗುರುಬಲ ಇಲ್ಲದಿದ್ರೆ, ಪೂರ್ವಜನ್ಮದ ಪುಣ್ಯ ಇದ್ರೆ ಆಗ ಮಾತ್ರ ಜೀವ ನಡೀತಾ ಇರುತ್ತೆ. ಹಾಗೆ ಜೀವ ತನ್ನನ್ನು ತಾನು ಕೋಟೆಯೊಳಗೆ, ಮನುಷ್ಯ ನಿರ್ಮಾಣ ಮಾಡ್ಕೊಂಡಿರ್ತಕ್ಕಂಥ ಕೋಟೆಯೊಳಗೆ, ಕಗ್ಗತ್ತಿಲಿನ ಒಳಗಡೆ ಏನು ತನ್ನನ್ನು ತಾನು ಬಂದಿ ಮಾಡಿಕೊಳ್ಳುತ್ತೆ, ಅದಕ್ಕೆ ಗುರುವಿನ ಬಲ ಇಲ್ಲ ಅಂತ. ಯಾವ ಜೀವ ಪ್ರಕೃತಿಯಲ್ಲಿ ಪ್ರಾಕೃತಿಕವಾಗಿ ಬದುಕಲು ತನ್ನನ್ನು ತಾನು ಯೋಜಿಸಿಕೊಂಡು ಹುಟ್ಟಿರುತ್ತೆ, ಗಮನಿಸಿ. ಈಗ ಹಳ್ಳಿಯವ್ರು ನೀವು ಮಾಡ್ಕೋತಾ ಇರ್ತೀರ, ಅವರು ಬೆಳಗಿಂದ ಸಂಜೆವರೆಗೂ ಪ್ರಕೃತಿ ಜೊತೆಯಲ್ಲೇ ಇರ್ತಾರೆ. ಭೂಮಿನಲ್ಲಿ ಕೆಲಸ ಕಾರ್ಯಗಳು, ಗೋವುಗಳ ಜೊತೆ ಕೆಲಸ ಕಾರ್ಯಗಳು, ಹಾಗೆ ಬೇರೆ ರೀತಿಯಾದಂಥ ಒಂದು ಪರಿಸರದ ಜೊತೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇದ್ರೂ ಕೂಡ ಪರಿಸರದ ಜೊತೆ ಕಾರ್ಯಕಲಾಪಗಳು, ಪ್ರಕೃತಿ ಜೊತೆನೇ ಇರ್ತಾರೆ. ಅವ್ರು ನೋಡಿ ಅವ್ರಿಗೆ ರೋಗ ಕಡಿಮೆ, ಅವ್ರಿಗೆ ನೋಡಿ ಚಿಂತೆ ಕಡಿಮೆ, ಅವ್ರಿಗೆ ನೋಡಿ ಪರದಾಟ ಕಡಿಮೆ, ಅವ್ರಿಗೆ ನೋಡಿ ಭಯ ಕಡಿಮೆ. ಯಾಕೆ ಹೀಗೆ ಅಂಥದ್ದೇನು ಮಾಡ್ತಾವ್ರವರು? ಇವರೇ ಎಲ್ಲ ಸ್ಟ್ರಾಂಗ್ ಸ್ಟ್ರಾಂಗ್ ಕೆಲಸಗಳನ್ನು ಮಾಡ್ತಾ ಇರೋದು. ಹೆಚ್ಚು ಪರಿಶ್ರಮವನ್ನು ಮಾಡ್ತಿರ್ತಕ್ಕಂಥ ಜೀವಗಳು, ಕೋಟೆಗಳಲ್ಲಿರೋರು, ಅಧಿಕಾರದಲ್ಲಿರೋರು, ಕಾರ್ಯಗಳನ್ನು ಮಾಡೋರು, ಇವರೇನು ಕಡಿಮೆನಾ? ಎಷ್ಟೆಷ್ಟು ದೊಡ್ಡ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಎಷ್ಟು ದೊಡ್ಡ ಕಾರ್ಯಗಳನ್ನು ಮಾಡಿದ್ರು ಅವ್ರಿಗೆ ಬೇಕಾಗಿರ್ತಕ್ಕಂಥ ಪ್ರಕೃತಿಯಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹಕ್ಕೆ ಪ್ರಾಕೃತಿಕ ಶಕ್ತಿಯನ್ನು ಪಡಿತಾ ಇಲ್ಲ. ಎಷ್ಟು ಇಂಧನ ಇರುತ್ತೆ ಅಷ್ಟು ಉರಿಯುತ್ತೆ, ಆಮೇಲೆ ಅದು ಬತ್ತಿ ಹೋಗುತ್ತೆ. ಹಾಗಾಗಿ ಬುದ್ಧಿಜೀವಿಗಳೇನ್ ಮಾಡಿದ್ದಾರೆ, ಜೀವಗಳೆಲ್ಲ ದೇಹದೊಳಗಿನ ಜೀವಗಳ ಜ್ಞಾನ ಶಕ್ತಿಯನ್ನ ನೋಡಿ, ಊರ್ಜೆಯನ್ನ ನೋಡಿ ವಿದ್ಯಾಭ್ಯಾಸವನ್ನ ಪಡೆದರೆ ಒಂದು ಸಕಾರಾತ್ಮಕ ಸ್ಥಿತಿ ಉಚಿತ ಜಾಬ್ಸ್.
ಯಾವುದೋ ಕ್ಷೇತ್ರದಲ್ಲಿ ಸರ್ಕಾರಿ ಉದ್ಯೋಗವೋ ಅಥವಾ ಪ್ರೈವೇಟ್ ಉದ್ಯೋಗವೋ ಸಿಕ್ಕುತ್ತೆ. ಸಿಕ್ಕಿದ್ಮೇಲೆ ಲಂಚ ತಗೊಳ್ಳೋದು, ಅಧಿಕಾರ ಬಳಸೋದು, ದುಷ್ಟ ಕಾರ್ಯಗಳನ್ನು ಕೂಡ ಮಾಡೋದು, ಜನಕ್ಕೆ ನೋಯಿಸೋದು, ಜನಕ್ಕೆ ಬಾಧೆ ಕೊಡೋದು, ಎಷ್ಟೆಷ್ಟು ಕುಕರ್ಮಗಳನ್ನು ಕಟ್ಕೋತಾ ಇದ್ದಾರೆ ಗೊತ್ತಿಲ್ಲದೆ ಬೆನ್ನಿಗೆ. ಅದನ್ನು ತಗೊಂಡೋಗಿ ಎಲ್ಲಿ ಎತ್ತಾಕ್ತಾರೆ ಆ ತೂಕನ? ಅವರೇ ಒತ್ಕೊಂಡು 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 ಹೋಗಿ ಒತ್ಕೊಳ್ಳಿಕ್ಕೂ ಆಗದೆ ಬೀಳಬೇಕು, ನೊಂದ್ಕೋಬೇಕು, ಸುಸ್ತಾಗಬೇಕು, ಕಷ್ಟಪಡಬೇಕು, ವೇದನೆಗೊಳಗೋಗ್ಬೇಕು. ಅಯ್ಯೋ ನನಗೆ ತೂಕ ಆಗ್ತಾ ತೆಗ್ದಾಕ್ತೀನಿ ಅಂತಂದ್ರೆ ಹೋಗೋದಿಲ್ಲ ಅದು. ಅಯ್ಯೋ ನನಗೆ ತೂಕ ಆಗ್ತಾ ಇದೆ ತಳ್ಳಿಬಿಡ್ತೀನಿ ಅಂದ್ರೆ ತಳ್ಳಕ್ಕಾಗೋದಿಲ್ಲ ಅದನ್ನು. ಶಿಕ್ಷಣವನ್ನು ಪಡೆದು ಯಾವ ಬಂಧನಕ್ಕೆ ಗುರಿಪಡಿಸುವ ಕ್ಷೇತ್ರದಲ್ಲಿ ರಾಜನಾಗಿ ಕೂರುವುದು ಜೀವ. ಬಂಧನಕ್ಕೆ ಒಳಪಡಿಸುವ ಕ್ಷೇತ್ರದಲ್ಲಿ ರಾಜನಾಗಿ ಕೂರುವುದು ಜೀವ. ಆ ಸಂದರ್ಭದಲ್ಲಿ ಪ್ರಕೃತ ಶಕ್ತಿ ಇಲ್ಲದೆ ಮುದುಡಿಕೊಳ್ಳುತ್ತಾ ಹೋಗುತ್ತೆ. ಆಗ ಅವಕ್ಕೆ ಗುರುಬಲ ಇರೋದಿಲ್ಲ. ಅದಕ್ಕೆ ಆರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು ಇತ್ಯಾದಿ, ಭಯ ಇತ್ಯಾದಿ, ದುಃಖ, ದುಗುಡ, ಸಂಕಟ, ಆತಂಕ ಇತ್ಯಾದಿಗಳು ಆಕ್ರಮಿಸಿಕೊಳ್ಳುತ್ತವೆ. ಯಾವ ಗಿಡಕ್ಕೆ ಸೂರ್ಯದೇವನ ಪ್ರಕಾಶ ಬೀಳೋದಿಲ್ಲ ಆ ಗಿಡವನ್ನು ಹುಳ ತಿನ್ನುತ್ತೆ, ಆ ಗಿಡ ಸರಿಯಾಗಿ ಬೆಳೆಯೋದಿಲ್ಲ. ಆ ಕಾಂಡದ ಒಂದು ಭದ್ರತೆ ಮತ್ತು ಅದರ ಒಂದು ಬಲಿಷ್ಠತೆ ಅದರಲ್ಲಿ ಕೊರತೆ ಇರುತ್ತೆ. ಯಾಕೆ ಸೂರ್ಯದೇವನ ಬೆಳಕು ಬೀಳೋದಿಲ್ಲ? ಹಾಗೆ ಮನುಷ್ಯನ ಮನಸ್ಸಿಗೆ ನಕಾರಾತ್ಮಕ ಶಕ್ತಿಗಳು ದಾಳಿ ಮಾಡುತ್ತವೆ. ಯಾವುದು? ಸುಳ್ಳು, ಮೋಸ, ವಂಚನೆ, ಆಲಸ್ಯ, ಪ್ರಮಾದ, ನಿದ್ದೆ ಇತ್ಯಾದಿ. ನಿದ್ದೆ ಶುಭಕರವೇ, ಆದರೆ ಅತಿಯಾದ ಗಾಢ ನಿದ್ರೆ ಅಂತ ಅನ್ಕೊಳ್ಳಿ. ಇವೆಲ್ಲ ಏನಿರ್ತಾವೆ, ಇವು ಕತ್ತಲಲ್ಲೇನೆ ಪ್ರವೇಶ ಮಾಡೋದು, ಕತ್ತಲೇನೆ. ಬೇಕಾದ್ರೆ ನೀವು ನೋಡಿ ಪರಿಸರದಲ್ಲಿ ಅಲ್ಲಿರೋರ್ನ ಬೇಕಾದ್ರೆ ಈಗಲೂ ಜೀವಿತ ಇದ್ದಾರಲ್ಲ, ಕಂಪೇರ್ ಮಾಡಿ ನೋಡಿ, ಬೇಕಾದ್ರೆ ಕಂಪೇರ್ ಮಾಡಿ ನೋಡಿ. ಹಣ ಇದ್ದವರು, ಶಕ್ತಿ ಇದ್ದವರು, ಸ್ಥಾನ ಇದ್ದವ್ರನ್ನ ತಗೊಂಡೋಗಿ ಕೂರ್ಸಿ ಅವರನ್ನು. ಸ್ಥಾನನೂ ಇಲ್ಲ, ಶಕ್ತಿನೂ ಇಲ್ಲ, ಹಣನೂ ಇಲ್ಲ, ಪ್ರಕೃತಿಯ ಮಡಿಲಲ್ಲಿ ಪ್ರಕೃತಿಯಿಂದಿದ್ದು ಪ್ರಕೃತಿಯ ಶಕ್ತಿಯನ್ನು ಪಡಿತಾ ಇರ್ತಕ್ಕಂಥವರ ಆರೋಗ್ಯ, ಮಾನಸಿಕ ಸ್ಥಿತಿ, ನೆಮ್ಮದಿ ಕಂಪೇರ್ ಮಾಡಿ, ಈಕ್ವಲ್ ಮಾಡಿ ನೋಡಿ. ಯಾರಿಗೆ ಗುರುಬಲ ಜಾಸ್ತಿ ಇದೆ? ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಅಲ್ವಾ? ಎಲ್ಲಿದೆ ಹೆಲ್ತ್ is wealth? Compare ಮಾಡಿ ನೋಡಿ ಯಾರಲ್ಲಿದೆ. ಯಾರು ಯಾವುದನ್ನು ಪಡಿತಾ ಇಲ್ಲ. ಆಮೇಲೆ ಪಡಿತೀನಿ ಅಂತಂದ್ರೆ ಯಾವಾಗ ಆಗತ್ತೆ? ವಯಸ್ಸು ಬೇಕಲ್ಲ, ಆಯಸ್ ಬೇಕಲ್ಲ, ಜೀವನ ಬೇಕಲ್ಲ, ಕೊಡೋರು ಯಾರು? ಯಾವುದನ್ನು ಪಡ್ಕೋತಾ ಇಲ್ಲ? ಹಾಗಾದ್ರೆ ಅವ್ರು ಶಾಂತಿ, ನೆಮ್ಮದಿ, ಸಮಾಧಾನವನ್ನು ಪಡ್ಕೋತಾ ಇಲ್ಲ. ಇದು ಸಿಗ್ತಾ ಇಲ್ಲ ಅಂದ್ರೆ ಗುರುಬಲ ಎಲ್ಲಿದೆ?
ಇದು ಯಾರಿಗೆ ಸಿಗ್ತಾ ಇದೆ? ಅವ್ರಿಗೆ ಗುರುವಿನ ಬಲ ಇದೆ. ಗುರುವಿನ ಬಲದಿಂದ ಪ್ರಯೋಜನ ಏನು? ಮನುಷ್ಯ ಆನಂದಪೂರ್ಣಕವಾಗಿರುತ್ತೆ, ಮನುಷ್ಯ ಸಮಾಧಾನವಾಗಿರುತ್ತೆ, ಮನುಷ್ಯ ಶಾಂತಿಯಿಂದ ಇರುತ್ತೆ, ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು, ಅನ್ನ ಆಹಾರ ಅಂತ ಕರಿತೇವೆ ಅದಕ್ಕೆ, ಬಟ್ಟೆ ವಸ್ತ್ರ ಅಂತ ಕರಿತೇವೆ, ಮನೆ ಗೃಹ ಅಂತ ಕರಿತೇವೆ, ಕವಚ, ದೇಹದ ರಕ್ಷಣೆ. ಈ ಮೂಲಭೂತ ಸೌಕರ್ಯಗಳಿಗೆ ಏನು ಕೊರತೆ ಇರೋದಿಲ್ಲ. ಆ ಜೀವಕ್ಕೆ ಗುರುಬಲ ಇರುತ್ತೆ, ಜೊತೆಗೆ ಆರೋಗ್ಯ ಸಂಪತ್ತು, ಸುಖದ ಸಮೃದ್ಧಿ, ಶಾಂತಿಯ ನೆಲೆ ಇರುತ್ತೆ. ಹೀಗಿದ್ಮೇಲೆ ಗುರುಬಲ ಅಲ್ಲಿದ್ದೇ ಇದೆ ಅಂತ ಅರ್ಥ. ಯಾರಿಗೆ ಗುರುಬಲ ಇರುತ್ತೆ ಅವ್ರ ಮನೆ ಮಾಡ್ತಾರೆ, ಯಾರಿಗೆ ಗುರುಬಲ ಇರುತ್ತೆ ಮದುವೆ ಮಾಡ್ತಾರೆ, ಯಾರಿಗೆ ಗುರುಬಲ ಇರುತ್ತೆ ಪ್ರಶಸ್ತಿ ಪಡ್ಕೋತಾರೆ, ಯಾರಿಗೆ ಗುರುಬಲ ಇರುತ್ತೆ ಅಧಿಕಾರ ಮಾಡ್ತಾರೆ, ಯಾರಿಗೆ ಗುರುಬಲ ಇರುತ್ತೆ ಅದನ್ನು ಚಿನ್ನ ಪಡಿತಾರೆ, ಅದನ್ನು ಪಡಿತಾರೆ, ಇದನ್ನು ಪಡಿತಾರೆ. ಅಂದ್ರೆ ಪಡೆಯುತ್ತಾರೆ. ಯಾವುದು ಸಕಾರಾತ್ಮಕ ಅದನ್ನು ಪಡೀತಾರೆ. ಇದರಲ್ಲಿ ಸಕಾರಾತ್ಮಕ ಯಾವುದು ನೀವೇ ಲೆಕ್ಕ ಹಾಕಿ. ಯಾರು ಆರೋಗ್ಯದಿಂದಿದ್ದಾರೆ, ಸಮಾಧಾನದಿಂದಿದ್ದಾರೆ, ಶಾಂತಿಯಿಂದಿದ್ದಾರೆ, ಸುಖದಿಂದಿದ್ದಾರೆ, ನಿದ್ರೆಯನ್ನು ಚೆನ್ನಾಗಿ ಮಾಡ್ತಾರೆ, ಮಾತುಗಳಲ್ಲಿ ಅಶುದ್ಧತೆ ಇಲ್ಲ, ಯಾವ ಅಶುದ್ಧತೆ, ಮೋಸ, ವಂಚನೆ ಇತ್ಯಾದಿಗಳಿಲ್ಲ. ಇಲ್ಲಿ ಗುರುವಿನ ಬಲ ಇದೆ. ನಿಮ್ಮ ಜಾತಕದ್ದು ಬಿಡಿ, ನೀವು ಕರ್ಮ ಫಲನ ಸರ್ವ ತಂದಿರ್ತೀರ, ಅವ್ರು ಕೊಡ್ಬೇಕಂತ ಇರುತ್ತೆ, ಅವ್ರು ಕೊಡ್ತಾರೆ. ಈಗ ಜೀವನದ ಗುರುಬಲ, ಜೀವನಕ್ಕೆ ಬೇಕಾದ ಗುರುಬಲ ಧಾರ್ಮಿಕತೆ. ಈಗ ನಿಮ್ಮ ಜೀವ ಜಗತ್ತೆಲ್ಲವನ್ನೂ ಕೂಡ ನೋಡಿದ್ರೆ ಯಾರಿಗೆ ಗುರುಬಲ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾರು ಹೇಗೆ ಆನಂದಪೂರ್ಣಕವಾಗಿದ್ದಾರೆ, ಸಕಾರಾತ್ಮಕವಾಗಿದ್ದಾರೆ, ನಿಶ್ಚಿಂತೆಯಿಂದ ಇದ್ದಾರೆ, ಅವರೆಲ್ಲ ಗುರುಬಲ ಇರ್ತಕ್ಕಂಥವ್ರೆ. ಸ್ತ್ರೀ, ಪುರುಷ, ಮಕ್ಕಳು, ದೊಡ್ಡವರು, ಯಾರೇ ಆಗಿರಲಿ, ಯಾರಿಗೆ ಎಲ್ಲ ಇದ್ದು ಕೂಡ ಏನು ಇಲ್ಲದಂತಹ ಪರಿಸ್ಥಿತಿ, ಆ ಜೀವಕ್ಕೆ ತೃಪ್ತಿ ಇಲ್ಲ, ಆ ಜೀವಕ್ಕೆ ಸಮಾಧಾನ ಇಲ್ಲ, ಆ ಜೀವಕ್ಕೆ ಶಾಂತಿಯೇ ಇಲ್ಲ. ಇನ್ನು ಬೇಕು ಎನ್ನುವುದಿರಲಿ, ಇದೆಲ್ಲ ಸಾಕಾಗೋದಿಲ್ಲ ಅನ್ನೋದಿರಲಿ, ಇದೆಲ್ಲ ಯಾವ ಲೆಕ್ಕ ಅನ್ನೋದಿರಲಿ, ಇದ್ರೇನಾಗತ್ತೆ? ಆ ಜೀವ ಇನ್ನೂ ಕೂಡ ಮುಂದೆ ಓಡ್ತಾನೆ ಇದೆ. ಜೀವ ಎಲ್ಲಿಗೆ ಓಡಿದ್ರು ಭೂಮಿ ಅಂತ್ಯದ ಸಿಗೋದೇ ಇಲ್ಲ. ಜೀವ ಎಲ್ಲಿಂದ ಎಲ್ಲಿಗೆ ಓಡಿದ್ರೂ ಅದರ ಅಂತಿಮ ಗುರಿ ಅಂತಕ್ಕಂಥದ್ದೇ ಇಲ್ಲ. ಹಾಗಾಗಿ ಜೀವ ನಿರಂತರ ಚಲನೆಯಲ್ಲಿರುವ ಕಾರಣ ಅದೇನ್ ಮಾಡುತ್ತೆ? ಅಲೆಮಾರಿ. ಜೀವ ಅಲೆಮಾರಿಯಾದಾಗ ಗುರುಬಲವಿಲ್ಲ. ಜೀವ ಎಲ್ಲಿ ಇರುವ ಜಾಗದಲ್ಲಿ ಸ್ಥಿತಿವಂತನಾಗಿ, ಸ್ಥಿತಪ್ರಜ್ಞನಾಗಿ, ಆ ಸ್ಥಿತಿಯಲ್ಲಿ ಶಾಂತಿಯನ್ನು ತಂದುಕೊಳ್ಳುತ್ತೋ ಆ ಜೀವಕ್ಕೆ ಗುರುಬಲ ಇದೆ ಅಂತ ಅರ್ಥ. ಹಾಗಾಗಿ ಈ ಶುಭ ದಿನ, ಯುಗಾದಿಯ ಶುಭ ದಿನದಂದು, ಅಂದ್ರೆ ಈ ಒಂದು ಕಾಲ ಋತುಮಾನ ಏನು ಬರ್ತಾ ಇದೆ ಅದಕ್ಕೆ ಸ್ವಾಗತವನ್ನ ನಾವು ಬಯಸ್ತಕ್ಕಂಥದ್ದು. ನಮ್ಮ ಈ ಅನುಕೂಲಕ್ಕೆ, ನಮ್ಮ ಅನುಕೂಲಕ್ಕೆ ಈ ವಾತಾವರಣ ಏನು ನಿರ್ಮಾಣ ಆಗ್ತಾ ಇದೆ ಭಗವಂತನಿಂದ ಕೃತಜ್ಞತೆಯನ್ನ ಸಲ್ಲಿಸ್ತಕ್ಕಂಥದ್ದು, ಈ ವಾತಾವರಣದಲ್ಲಿ ಸಕಾರಾತ್ಮಕವಾಗಿ ಬದುಕ್ತಕ್ಕಂಥದ್ದು. ಇದು ಯಾರು ಪಡ್ಕೋತಾ ಇದ್ದಾರೆ? ಇದು ಎಲ್ಲ ಗುರುವಿನ ಬಲಾನೇ. ಹಾಗಾಗಿ ಗುರುವಿನ ಬಲದಿಂದ ಏನು ಪ್ರಯೋಜನ, ಗುರುಬಲ ಎಂದ್ರೇನು, ಯಾರಿಗೆ ಸಿಗ್ತಾ ಇದೆ, ಈ ಒಂದು ಯುಗಾದಿಯ ದಿನದಂದು ತಮ್ಮನ್ನ ತಾವು ಪರೀಕ್ಷಿಸಿಕೊಳ್ಳಬಹುದು. ಹಾಗಾಗಿ ನಿಮಗೆ ಗುರುವಿನ ಬಲ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಈ ವಿಷಯ ನೋಡಿದ್ರೆ ಇನ್ನೊಂದ್ಸಾರಿ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ಎಲ್ಲ ರೀತಿಯಾದಂಥ ನೋಟಿಫಿಕೇಶನ್ಗಳು ನಿಮಗೆ ಸಿಗ್ತವೆ, ವಿಡಿಯೋನ ತಕ್ಷಣದಲ್ಲಿ ನೋಡ್ಬೋದು. ಹಾಗೆಯೇ ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ಇದೆ, ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಅದನ್ನು ವೀಕ್ಷಿಸಿ. ಯಾರಿಗ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ಳೋದು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಬೋರ್ಡ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ವಾಸ್ತು ಸಾಂತ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ, ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಅಂತ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.